Hi friends, hi, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ತುಂಬ ದಿನ ಆದಮೇಲೆ ನಾನು ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಶುಕ್ರವಾರ, ಆಷಾಢ ಶುಕ್ರವಾರ ಸಿಂಪಲ್ಲಾಗಿ ಈ ರೀತಿ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ತುಂಬ ದಿನ ಆಗಿತ್ತು, ಒಂದು 2-3 ತಿಂಗಳ ಹತ್ತತ್ರ ಬಂತು ಅನಿಸುತ್ತೆ. ಸರಿಯಾಗಿ ನಾನು ವೀಡಿಯೋಸ್ ಎಲ್ಲ ಹಾಕಲಿಲ್ಲ. ಅದೇ ಮಕ್ಕಳನ್ನ ಬೇರೆ ಕಡೆ ಸ್ಕೂಲಿಗೆ ಸೇರಿಸೋದು, ಮತ್ತು ನಾವು ಕೂಡ ಬೇರೆ ಕಡೆ ಬಂದಿದ್ದೀವಿ. ಮನೆ ನೋಡಿದ್ರೆ ಗೊತ್ತಾಗುತ್ತೆ ನಾವು ಬೇರೆ ಮನೆಯಲ್ಲಿ ಇದ್ದೀವಿ ಅಂತ. ಹಾಗಾಗಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಟೈಮು ಇರಲಿಲ್ಲ, ವಿಡಿಯೋನೂ ಹಾಕೋಕ್ಕಾಗಲಿಲ್ಲ ಫ್ರೆಂಡ್ಸ್. ಇವಾಗ ನಾವು ಬೇರೆ ಮನೆಯಲ್ಲಿದ್ದೀವಿ. ಮನೆ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಹಳೆಯ ಮನೆ. ನಾವು ಮನೆ ಕಟ್ತಾ ಇದ್ದೀವಿ ಅಂತ ಹೇಳಿದ್ನಲ್ವ ಊರಲ್ಲಿ, ಹಾಗಾಗಿ ನಾವು ಊರಿಗೆ ಬಂದಿದ್ದೀವಿ. ಊರಲ್ಲೇ ಬೇರೆ ಬಾಡಿಗೆ ಮನೆ ಮಾಡ್ಕೊಂಡಿದ್ದೀವಿ. ಅಂದರೆ ನಮ್ಮ ಅತ್ತೆ ಮನೆ ಚಿಕ್ಕದಿದೆ ಅಂತ ನಾನು ಆವಾಗ ತೋರಿಸ್ತಾ ಇದ್ದೆ. ನಮ್ಮ ಲಗೇಜು ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ನಾವು ಬೇರೆ ಮನೆಗೆ ಬರೋ ಹಾಗಾಯಿತು. ಇದು ಹಸ್ಬೆಂಡ್ ಊರು. ಹಸ್ಬೆಂಡ್ ಊರಲ್ಲೇ ಬೇರೆ ಮನೆ ಮಾಡಿಕೊಂಡು ಇದ್ದೀವಿ. ಲಗೇಜ್ ಎಲ್ಲ ಪ್ಯಾಕ್ ಮಾಡಿದ್ದು ಹಾಗೇ ಇದ್ದಾವೆ. ನಮಗೆ ಏನೇನು ಬೇಕೋ ಅಷ್ಟನ್ನು ಮಾತ್ರ ತಕ್ಕೊಂಡಿದ್ದೀನಿ. ಬೇಕು ಬೇಕಾದಾಗ ತಗೊಳ್ತೀನಿ. ಇನ್ನು ಸಾಮಾನು ಏನು ಜೋಡಿಸಿಲ್ಲ. ಇದು ಕೂಡ ಇಡೋಕ್ಕೆ ಆಗ್ತಿಲ್ಲ ಈ ಮನೆಯಲ್ಲಿ. ದೊಡ್ಡದಾಗಿ ಉದ್ದಕ್ಕಿದೆ, ಬಟ್ ಅಗಲವಾಗಿಲ್ಲ. ಮಂಚ ಕಾಟ ಇಡೋಷ್ಟು ಜಾಗನೂ ಸಾಕಾಗ್ತಿಲ್ಲ ಇಲ್ಲಿಯೂ ಕೂಡ. ನೋಡಿ, ದೇವ್ರ ಮನೆ ಇಲ್ಲಿದೆ. ತುಂಬ ಹಳೇದು. ನಾವು ಅರ್ಜೆಂಟಿಗೆ ಬಂದಿರೋದು ಫ್ರೆಂಡ್ಸ್. ಮೇಲೆ ಅಟ್ಲ ಅಂತ ಹೇಳ್ತಾರೆ, ಅಟ್ಲ ಇದೆ. ಅಲ್ಲಿ ಸಾಮಾನೆಲ್ಲ ಇಟ್ಕೊಳ್ಳಿ ಅಂದರು, ನಾವು ಬೇಡ ಅಂದ್ಕೊಂಡ್ವಿ. ಯಾಕಂದರೆ ಇಲ್ಲಿ ಎಲ್ಲ ಸೇರಿಕೊಂಡ್ರೆ ಕಷ್ಟ. ಇಲ್ಲಿ ಹೊರಗಡೆ ದಿವಾನ್ ಕಾಟ ಹಾಕಿದ್ದೀವಿ, ಮತ್ತು ಟಿವಿ, ಮತ್ತು ಇನ್ನೊಂದು ಕಂಪ್ಯೂಟರ್ ಟೇಬಲ್ಲು ಅವೆಲ್ಲ ಇಲ್ಲೇ ಇಟ್ಕೊಂಡಿದ್ದೀವಿ. ಸೋಕೇಸ್ ಇತ್ತು, ಅಲ್ಲೇ ಕೂಡ ಸಾಮಾನು ಇಟ್ಟಿದ್ದೀನಿ, ನಮ್ಮ ಸೋಕೇಸಲ್ಲಿರೋ ಸಾಮಾನುಗಳನ್ನೆಲ್ಲ. ಇವು ಓನರ್ ಮನೆ ಫೋಟೋಸೇ ಹಾಗೆ ಇತ್ತು, ಹಾಗೆ ಇದೆ, ತೆಗ್ದಿಲ್ಲ, ಹಾಗೆ ಇರಲಿ ಅಂತ. ನೋಡಿ, ಹೀಗಿದೆ ನಮ್ಮ ಹೊಸ ಬಾಡಿಗೆ ಮನೆ. ಮತ್ತೇನಪ್ಪ ಅಂದರೆ ಹೊರಗಡೆ ಹಸು ಇದ್ದಾವೆ. ಹಸುನು ಕೂಡ ಇಲ್ಲೇ ಕಟ್ತಾರೆ ಅವರು ಓನರು ಮನೆ ಮುಂದೆಯೇ. ಹಳ್ಳಿ ಅಲ್ವಾ, ಹಾಗಾಗಿ ಎಲ್ಲ ಅಡ್ಜಸ್ಟ್ ಮಾಡಿಕೊಳ್ಳೇಬೇಕು. ಅತ್ತೆ ಕೂಡ ನಮ್ಮ ಜೊತೆಗೆ ಇದ್ದಾರೆ. ಮನೆ ಕಟ್ಟೋ ಹತ್ರ ಹೋಗ್ತಿದ್ದಾರೆ ಅವರು ಕೂಡ ರೆಡಿಯಾಗಿ. ನೋಡಿ, ಹಸು ಮನೆ ಮುಂದೆ ಇದ್ದರೆ ಒಳ್ಳೆಯದೇ, ಬಟ್ ಆದರೆ ಹೊರಗಡೆ ನಮ್ಗೆ ಓಡಾಡೋಕ್ಕೆ ಫ್ರೀ ಅನಿಸೋದೇ ಇಲ್ಲ. ಹಾಗಾಗಿ ಹಿಂದೆ ಒಂದು ಬಾಗಿಲಿದೆ, ಅಲ್ಲಿ ಎಲ್ಲ ನಾನು ಕೆಲಸ ಮಾಡ್ಕೊಳ್ಳೋದು. ಹೆಚ್ಚಾಗಿ ಡೋರನ್ನು ಕ್ಲೋಸ್ ಮಾಡಿರ್ತೀನಿ. ಮುಂದೆ ಇರೋಂಥ ಡೋರ್ ಕ್ಲೋಸ್ ಮಾಡ್ತೀನಿ, ಯಾಕಂದರೆ ಹುಲ್ಲು ಎಲ್ಲ ಇರುತ್ತಲ್ವ, ಗಾಳಿಗೆ ಎಲ್ಲ ಬಂದುಬಿಡುತ್ತೆ ಒಳಗಡೆನೆ. ಹಾಗಾಗಿ ಇದು ನಮ್ಮ ಹೊಸ ಮನೆ, ಹೊಸ ಬಾಡಿಗೆ ಮನೆ, ಹೊಸ ಮನೆ ಅಲ್ಲ. ಸಾಮಾನಂತೂ ಹಾಗೆ ಇದೆ, ಎಲ್ಲ ಜೋಡಿಸ್ಬೇಕು. ಇನ್ನು ಹೊಸ ಮನೆ ರೆಡಿ ಆದಮೇಲೆ ಅಲ್ಲಿ ಜೋಡಿಸಿದ್ರೆ ಆಯಿತು ಅಂದ್ಕೊಂಡಿದ್ದೀನಿ. ಒಂದು ರೂಮ್ ಇದೆ, ಹಾಗೆ ಇಲ್ಲಿ ಉದ್ದಕ್ಕೂ ಒಂದು 3 ರೂಮ್ ಥರ ಇದೆ. ಅಡುಗೆ ಮನೆ ದೊಡ್ಡದಾಗಿದೆ, ಅಲ್ಲೇ ಇಲ್ಲಿ ಬಾತ್ರೂಮ್ ಬರುತ್ತೆ. ಮತ್ತು ನೀರು ತುಂಬಿಸ್ಕೊಳ್ಳೋಕ್ಕೂ ಹೌಸು ಅಂತಾರೆ, ಹೌಸ್ ದೂರ ಹೌಸು ಕಟ್ಟಿಸಿದ್ದಾರೆ. ಮತ್ತು ನೀರು ಕಾಸೋದಕ್ಕೆ ಇದೆ ಹಂಡೆ, ಅಲ್ಲೇನು ಇನ್ನೂ ಕಾಸಿಲ್ಲ ನಾವು, ಕಟ್ಟಿಗೆ ಎಲ್ಲ ಬೇಕು, ಮಳೆ ಬೇರೆ ಅಲ್ವಾ, ಹಾಗಾಗಿ. ಹಿಂದೆ ಈ ರೀತಿ ಪ್ಲೇಸ್ ಇದೆ ನೋಡಿ. ನೀರು ಇಲ್ಲೇ ಬರುತ್ತೆ, ನಾವು ಪೈಪು ಹಚ್ಚಿ ಇಲ್ಲೇ ಹಿಡಿತೀವಿ. ಲೆಟ್ರಿನ್ ಕೂಡ ಇಲ್ಲೇ ಹೊರಗಡೆನೇ ಕಟ್ಟಿದ್ದಾರೆ ನೋಡಿ. ನಮ್ಮ ಮನೆ ಹೀಗಿದೆ ನೋಡಿ. ನಮ್ಮದು ಬಾಡಿಗೆ ಮನೆ, ಹಳೆ ಮನೆ, ಬಟ್ ಅನಿವಾರ್ಯ ಇವಾಗ ನಮ್ಮ ಮನೆ ಕಟ್ಟೋ ಅದು ಆಗೋವರೆಗೂ ಇಲ್ಲೇ ಇರಬೇಕು ಅಂತ ಬಂದಿದ್ದೀವಿ. ಇನ್ನು ಸಾಮಾನು ಏನು ಅಷ್ಟೊಂದು ಜೋಡಿಸಿಲ್ಲ, ಅಲ್ಲಿದ್ದಲ್ಲೇ ಇದೆ. ಸಾಮಾನು ಏನು ಬೇಕೋ ಅದನ್ನು ತಗೊಂಡು ಯೂಸ್ ಮಾಡ್ತಾಯಿದ್ದೀನಿ. ಅವನ್ನೆಲ್ಲ ತೆಗೆದು ಮತ್ತೆಲ್ಲಿ ಇಡಬೇಕು ಅನ್ನೋದೊಂದು ಚಿಂತೆ ಇರುತ್ತೆ, ಹಾಗಾಗಿ ಬ್ಯಾಗಲ್ಲೇ ಇದೆ ಆದಷ್ಟು. ಇವತ್ತು ಬೆಳಗ್ಗೆ ಟಿಫನ್ನು ನೋಡ್ಬೋದು ಫ್ರೆಂಡ್ಸ್, ಕೊಬ್ಬರಿ ಚಟ್ನಿ ಮತ್ತು ಪಡ್ಡು ಮಾಡಿದ್ದೀನಿ. ನನ್ನ ಚಿಕ್ಕ ಮಗ ರೆಡಿ ಆಗ್ತಿದ್ದಾನೆ ಸ್ಕೂಲ್ಗೆ ಹೋಗೋದಕ್ಕೆ. ಅವನು ಬೇರೆ ಸ್ಕೂಲ್ಗೆ ಸೇರಿಸಿದ್ದೀವಿ. ಇಲ್ಲಿ ಬಂದಮೇಲೆ 9 ಗಂಟೆಗೆ ವ್ಯಾನ್ ಬರುತ್ತೆ, ಹಾಗಾಗಿ ರೆಡಿ ಆಗ್ತಿದ್ದಾನೆ. ಟಿಫನ್ನು ಕೂಡ ರೆಡಿ ಆಗಿದೆ. ಹಸ್ಬೆಂಡು ಅಷ್ಟೇ ಬೆಳಗ್ಗೆ 7, 7:30ಗೆ ಹೋಗ್ತಾರೆ. ಬೇಗ ಕೆಲಸ ಮುಗಿದ್ರೆ ಬರ್ತಾರೆ, ಇಲ್ಲ ಅಂದರೆ ನೆಕ್ಸ್ಟ್ ಡೇ ಕೆಲಸ ಮುಗಿಸ್ಕೊಂಡು ಮತ್ತು ಒಂದಿನ ಅಲ್ಲೇ ಇದ್ದು ಬರ್ತಿರ್ತಾರೆ. ಹೀಗೆ ಕೆಲಸ ನಡೀತಾ ಇದೆ ನಮ್ಮದು ಕೂಡ. ಅತ್ತೆ ಇವಾಗ ಟಿಫನ್ ತಿಂದು ಅವರು ಹೋಗ್ತಾರೆ ಮನೆ ಕಟ್ಟೋ ಹತ್ತಿರ, ಅಲ್ಲಿ ಇರಬೇಕಲ್ವ ಒಬ್ಬರಾದರೂ. ಹಾಗಾಗಿ ನಾನು ಕೂಡ ಕೆಲಸದವ್ರು ಬಂದರೆ ಅವ್ರಿಗೆ ಟೀ ಮತ್ತು ನಮ್ಮ ಅತ್ತೆಗೆ ಊಟ, ಹೀಗೆ ಒಂದೆರಡು ಸಲ ನಾನು ಹೋಗಿ ಬರೋದು ಮಾಡ್ತಿರ್ತೀನಿ. ಮಳೆ ಅಂದರೆ ಮಳೆ ಫ್ರೆಂಡ್ಸ್, ಇವಾಗಂತೂ ತುಂಬಾ ಮಳೆ ಇದೆ. ಎಲ್ಲ ಕಡೆಗೂ ಅಷ್ಟೇ ಮಳೆ, ದಿನಾನೂ ಮಳೆ ಸುರಿತಾನೇ ಇದೆ. ಇಲ್ಲೂ ಕೂಡ ಹಾಗೆ ನೋಡಿ, ಮನೆ ಮುಂದೆ ಯಾವ ರೀತಿ ಇದೆ ಅಂತ. ಇದು ಹಿಂದ್ಗಡೆ ಬಂದರೆ ಇಲ್ಲೇ ಬಟ್ಟೆ ತೊಳೆದು ಪಾತ್ರೆ ತೊಳೆದೆಲ್ಲ ನಾನು ಕೆಲಸ ಮಾಡೋದು. ತುಂಬ ಮಳೆ ಅಂದರೆ ಮಳೆ ಇದೆ. ಪಾತ್ರೆ ತೊಳೆನ ಅಂದರೆ ಮಳೆ ಸುರಿತಾ ಇದೆ ನೋಡಿ, ಎಷ್ಟು ಜೋರಿದೆ ಅಂತ. ಊರಲ್ಲಿ ನನ್ನ ದಿನಚರಿ ಹೇಗೆ ಇರುತ್ತೆ ಅನ್ನೋದನ್ನು ಇನ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಆಷಾಢ ಶುಕ್ರವಾರ, ಎಲ್ಲರಿಗೂ ಆಷಾಢ ಶುಕ್ರವಾರದ ಶುಭಾಶಯಗಳು. ಹಾಗೆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಆಶಿಸ್ತೀನಿ. ನನ್ನ ಲೈಫು ಅಂದರೆ ನನ್ನ ಜೀವನನೂ ಇನ್ಮೇಲಾದರೂ ಒಂದು ಅಭಿವೃದ್ಧಿ ಕಾಣಲಿ, ಒಳ್ಳೆಯದಾಗಲಿ ಅಂತ ನಾನು ಕೂಡ ಬಯಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸು, ನನ್ನ ಇವತ್ತಿನ ರೊಟೀನು ನೋಡಿದ್ರಲ್ವ, ಇಷ್ಟು ದಿನ ಯಾಕೆ ವಿಡಿಯೋ ಹಾಕಿದ್ದಿಲ್ಲ ಏನು ಅನ್ನೋದನ್ನು ಒಂದೊಂದಾಗಿ ನಾನು ಹಾಗೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಯಾರು ಹೊಸಬ್ರು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.